ಒಂದೇ ನಿಮಿಷ ಒಂದೇ ನಿಮಿಷ ಇಲ್ಲಿ ರೂಲಿಂಗ್ ಪಾರ್ಟಿಯವರಿದ್ದಾರೆ ನಾವು ಅಪೋಸಿಷನ್ ಇದ್ದೀರಿ ಮಾಧ್ಯಮದವರು ಇದ್ದಾರೆ ಇದು ಹದಿನೈದು ನಿಮಿಷ ನಡೀತಾರೆ

ಅಪ್ಪ ಕೂತ್ಕೊಳ್ಳಿ ಯಾಕೆ ಮಾತಾಡ್ತೀ ನೀವು ಸುಮ್ಮ ಕೂತ್ಕೊಳ್ಳಿ ಏನು ಎಪ್ಪಿಸಿದ ನೋಡಿ ಇಲ್ಲಿ ಗಂಭೀರವಾದ ಚರ್ಚೆ ಹೊತ್ತು ನಿಲುವಳಿ ಸೂಚನೆ ಬಗ್ಗೆ ನಡೀತಾ ಇದೆ ನಡೀತಿರೋ ಸಂದರ್ಭದಲ್ಲಿ ಬಹುಶಃ ನಿನ್ನ ಕೂಡ ಬಿ ಎಸ್ ಎಲ್ ತಾವು ಹೇಳಿದ್ದೇವೆ ನಾವು ಹೇಳಿದವ ಇಲ್ಲ ಹಾಗೆ ಮಾಡಲಿಕ್ಕೆ ಯಾವ ಬಿಡುವುದಿಲ್ಲ ಮತ್ತು ಒಂದು ನಿಮ್ಗೆ ಯಾರು ಕೂಡ ಕೊಡಲಿಲ್ಲ ಮತ್ತು ಇವತ್ತು ಕೂಡ ನಡೀತದೆ ದೂರದ ನಮ್ಮ ವಾರ್ತಾ ಇಲಾಖೆ ಮುಖಾಂತರ ಇವತ್ತು ಮಾಡುವಂಥದ್ದು ಆದರೆ ನಾನು ಈಗ ನಿಮ್ಮ ಮುಂದೆ ಹೇಳಿ ಅದು ಸರಿಪಿಸಿ ಹತ್ತು ನಿಮಿಷ ಆಯಿತು ಅವ್ರಿಗೆ ಅದನ್ನು ಕೂಡ ಸರಿ ಆಗಲಿಲ್ಲ ಆದ ಕಾರಣ ಯಾಕೆ ಆಗಲಿ ಅಂತ ಹೇಳಿಕೊಂಡು ಅವರ ಟೆಕ್ನಿಷಿಯನ್ ಕಲಿತ ನೀವು ಬನ್ನಿ ನಾನು ಸದನ ಹತ್ತು ನಿಮಿಷ ಮುಂದಿಡ್ತೇನೆ